ಸಾವಯವ ಕೃಷಿಗೆ ಮುಂದಿನ ದಿನಮಾನದಲ್ಲಿ ಬಹಳ ದೊಡ್ಡ ಭವಿಷ್ಯ ಇದೆ. ಅಂದ್ರೆ ಒಕ್ಕಲತನ ಹುಟ್ಟುವಳಿ ಮಾರಾಟ ಸಮಿತಿ ಅಂತ ಇರುವುದೇ ಅದಕ್ಕೋಸ್ಕರ. ಇವತ್ತೆಲ್ಲ ಕಡೆ ನಾವು ಇಥನಾಲ್ ಪ್ರಾರಂಭ ಮಾಡಿದ್ವಿ. ಕೇಂದ್ರ ಸರ್ಕಾರ ಒಂದ್ ಕಡೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಂದು ನಾನು ನಿಮ್ಮೆಲ್ಲರಿಗೆ ವಿನಂತಿ ಮಾಡ್ತೀನಿ, savayav krushi ಮುಂದಿನ ದಿನಮಾನದಲ್ಲಿ ಬಹಳ ದೊಡ್ಡ ಭವಿಷ್ಯ ಇದೆ. ಈಗ ಎಲ್ಲರಿಗೆ ಅವರು ಬೆಲ್ಲ ಮಾಡ್ತಾರೆ, ಸಾವಯವ ಬೆಲ್ಲ ಹೆಂಗ್ ಮಾರಾಕತ್ತೀರಿ? ಈಗ 50 ರೂಪಾಯಿ ಮಾರಾಕತ್ತೀರಿ. ಬೆಂಗಳೂರಾಗಿ ಇದು 100 ರೂಪಾಯಿ ಮಾರಾಕತ್ತೀರಿ. ಇದ್ರ ಸಲುವಾಗಿ ಒಂದು ನಾವು ರಾಜ್ಯ ಸರ್ಕಾರ ಒಂದು ಕೆಲಸ ಮಾಡ್ಬೇಕು. ನಾ ಈಗಾಗಲೇ ಮೊನ್ನೆ ಈ ಸಹಕಾರಿ ಸಪ್ತಾಹದೊಳಗೆ 3 ಕಡೆ ಮಂಡನೆ ಮಾಡಿ, ರೈತ ಸಾವಯವ ಏನು ಉತ್ಪಾದನೆಯನ್ನು ಮಾಡ್ತಾನ, ಅದಕ್ಕೆ ನಾವು ಮಾರ್ಕೆಟ್ ಸೃಷ್ಟಿ ಮಾಡ್ಬೇಕು. ಸಿಗುರ್ಸೊಳಗ ಸಾವಯವ ಬೆಲ್ಲ ಮಾಡಿ ಮಾರುವುದೆಲ್ಲಿ? ಇದಕ್ಕೊಂದು ಏನಾದ್ರು ಒಂದು ಜಾಲ ಬೇಕಲ್ಲ. ಈಗ ನಾವು ಕೃಷಿ ಸಾಲ ಕೊಡ್ತೀವಿ, ನಬಾರ್ಡ್ದವ್ರು ಇಂತಿಷ್ಟು, ಅಪೇಕ್ಷೆ ಬ್ಯಾಂಕ್ದವ್ರು ಇಂತಿಷ್ಟು, DCC ಬ್ಯಾಂಕ್ದವ್ರು ಇಂತಿಷ್ಟು, 3 ಟೈರ್ ಸಿಸ್ಟಮ್ದಾಗ ನಾವು ರೈತರಿಗೆ ಬಡ್ಡಿ ರೈತ ಸಾಲ ಕೊಡ್ತೀವಿ. ಹಿಂಗೆ ಇದೊಂದು ಚೇಂಜ್ ಮಾಡ್ಬೇಕಾಗಿದ್ರೆ 3 ಟೈರ್ ಸಿಸ್ಟಮ್. ಗ್ರಾಮದಲ್ಲಿರ್ತಕ್ಕಂಥ ಒಂದು ಸಂಘನ ನಿರ್ಮಾಣ ಮಾಡಿಕೊಂಡು ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ, ಅದ್ರ ಸಲುವಾಗಿ ಹಿಂದಿನ ನಮ್ಮ ಪೂರ್ವಜರು ಒಂದು ಸಂಸ್ಥೆಗಳು ಮಾಡಿದ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಸೊಸೈಟಿ ಅಂತಿದೆ. ಅಂದ್ರೆ ಒಕ್ಕಲತನ ಹುಟ್ಟುವಳಿ ಮಾರಾಟ ಸಮಿತಿ ಅಂತ ಇರುವುದೇ ಅದಕ್ಕೋಸ್ಕರ. ಇಲ್ಲಿ ರೈತರು ಏನು ಬೆಳೀತಾರೋ ಅದನ್ನು ಸಂಗ್ರಹ ಮಾಡ್ಬೇಕು, ಅಲ್ಲಿ ಏನು ಬೆಳೀತಾರೋ ಮಾರುತ್ತಲ್ಲ ಅದು ಬಂದಿರತಕ್ಕಂಥ ಹಣವನ್ನ ತಂದು ನೇರವಾಗಿ ರೈತನ ಮನೆ ಬಾಗಿಲು ಕೊಡ್ತಕ್ಕಂಥದ್ದು ವ್ಯವಸ್ಥೆನೇ ಈಗಾಗಲೇ ಇದೆ. ಅದನ್ನು ನಾವು ಚುರುಕು ಮಾಡ್ಬೇಕಾಗಿದೆ. ರಾಜ್ಯ ಸರ್ಕಾರ ಅದಕ್ಕೆ ಹೆಚ್ಚು ಒತ್ತು ಕೊಡ್ಬೇಕಾಗಿದೆ. ರಾಜ್ಯ ಸರ್ಕಾರ ಅದಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟು ಈ ಬೆಳೆದಿರ್ತಕ್ಕಂಥ ಬೆಳೆ ಮತ್ತು ಏನು ಉತ್ಪಾದನೆ ಮಾಡಿರ್ತಾನೆ ಅದಕ್ಕೆಲ್ಲಕ್ಕೂ ಒಂದು ಮಾರ್ಕೆಟ್ ವ್ಯವಸ್ಥೆ ಮಾಡಿದ್ರೆ ಸಾವಯವ ಕೃಷಿಗೂ ಕೂಡ ಯೋಗ್ಯ ಬೆಲೆ ಬರ್ಲಿಕ್ಕೆ ಸಾಧ್ಯ. ಇವತ್ತು ನಾವು ಕಬ್ಬ ಬೆಳಿತೀವಿ, ಕಬ್ಬ ಎಲ್ಲಾನು ಸಾವಯವ ಮಾಡಿದ್ರೆ ಏನ್ ಮಾಡಕ್ಕಾಗತ್ತೆ? ಸಕ್ಕರೆ ಉತ್ಪಾದನೆಗೂ ಮಾಡ್ಬೇಕಾಗತ್ತೆ, ಇಥನಾಲ್ ಉತ್ಪಾದನೆನೂ ಮಾಡ್ಬೇಕಾಗ್ತದೆ. ಆದ್ರೆ ನಮಗೆ ಸೇವನೆ ಮಾಡ್ಲಿಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಸಾವಯವ ಕಬ್ಬನ್ನು ಬೆಳೆದು ಅದನ್ನು ಬೆಲ್ಲ ರೂಪದಲ್ಲಿ ನಾವು ತಗೊಂಡೋಗಿ ಜನರಿಗೆ ಸರಬರಾಜು ಮಾಡ್ತೀವಿ. ನಾ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ನೀತಿ, ಕೃಷಿ ನೀತಿ ಸರಿಯಿಲ್ಲ ಅಂತ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಒಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ನೀತಿಗಳು ಸರಿಯಿಲ್ಲ ಅನ್ನೋದು. ಇವತ್ತೆಲ್ಲ ಕಡೆ ನಾವು ಇಥನಾಲ್ ಪ್ರಾರಂಭ ಮಾಡಿದ್ವಿ. ಕೇಂದ್ರ ಸರ್ಕಾರ ಒಂದ್ ಕಡೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತಂದ್ರೆ ಇವತ್ತಿನ ದಿವಸ ಈ ಇಥನಾಲ್ ಘಟಕಗಳನ್ನು ಸ್ಥಾಪನೆ ಮಾಡೋದು ಹೋಗಿದ್ರೆ ಇಷ್ಟು ಕಬ್ಬು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಕಿದ್ದಿಲ್ಲ, ಕಾರ್ಖಾನೆಗಳು ಸದೃಢ ಆಗ್ಲಿಕ್ಕೆ ಸಾಧ್ಯ ಆಕಿದ್ದಿಲ್ಲ. ಇವತ್ತು ಕಬ್ಬು ಹೆಚ್ಚು ಬೆಳಿಲಿಕ್ಕೆ ಸಾಧ್ಯ ಮತ್ತು ಕಾರ್ಖಾನೆಗಳು ಸದೃಢ ಆಗ್ಲಿಕ್ಕೆ ಸಾಧ್ಯ ಯಾವಪ್ಪ ಅಂತಂದ್ರೆ ಇಥನಾಲ್ ಉತ್ಪಾದನೆ.
ಆ ಉತ್ಪನ್ನ ಇವತ್ತು ಇಥನಾಲ್ ನಾವು ಮಾಡದೆ ಹೋಗಿದ್ರೆ ನಮ್ಮ ರಾಜ್ಯದೊಳಗೆ ಇಷ್ಟು ಕಬ್ಬು ಬೆಳಿಲಿಕ್ಕೆ ಹಾಕಿರ್ಲಿಲ್ಲ. ಉತ್ತರ ಪ್ರದೇಶ ಕಬ್ಬು ಬೆಳಿಲಿಕ್ಕೆ ಆಗ್ತಿದ್ದಿಲ್ಲ, ಮಹಾರಾಷ್ಟ್ರದೊಳಗೆ ಕಬ್ಬು ಬೆಳಿಲಿಕ್ಕೆ ಆಗ್ತಿದ್ದಿಲ್ಲ. ಇಡೀ ದೇಶದೊಳಗೆ ಅತಿ ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡುವ ಉತ್ತರ ಪ್ರದೇಶ, ಎರಡನೇ ರಾಜ್ಯ ಮಹಾರಾಷ್ಟ್ರ, ಮೂರನೇ ರಾಜ್ಯ ಕರ್ನಾಟಕ. ನಾವು ಸಣ್ಣಾಗಿದ್ದಾಗ ಒರೇ ಒಂದು ಉಗಾರ್ ಫ್ಯಾಕ್ಟ್ರಿ ಶೇಗುಣಸಿದಟ್ಟು ಕಬ್ಬು ನಮ್ಮ ಕಬ್ಬ ಕಳಿಸ್ಬೇಕಾದ್ರೆ ಅದೇನು ದೇವ್ರ ಭೇಟಿ ಆಗ್ಬೇಕು. ನಮ್ಮ ಹಾಸಿಗೆ ತಗೊಂಡೋಗಿ ಆ ಕಾರ್ಖಾನೆ ಮಾಲಕನ ಅಡ್ಡದಾಗ ಬೀಳ್ಬೇಕು. ಇವತ್ತು ಹಂಗಿಲ್ಲ. ಇವತ್ತು ಕಾರ್ಖಾನೆ ಮಾಲೀಕನ ಹಾಸಿಗೆ ಬಂದು ನಮ್ಮ ಅಂಗಳಕ್ಕೆ ಬೀಳಕತ್ತಿದಾವ ಕಬ್ಬ ಕೊಡ್ರಂತೆ. ಇದಕ್ಕೆ ಕಾರಣ ಏನಂತಂದ್ರೆ ಇಥನಾಲ್ ಅಂತಕ್ಕಂಥ ಉಪ ಉತ್ಪಾದನೆ ಮಾಡಿರೋದ್ರಿಂದ ಅದು ಬಂದಿದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರ ತಪ್ಪು ಎಲ್ಲಿ ಮಾಡಕತ್ತಿದರು?